ನೀವು ನೋಡಿ ಮನುಷ್ಯಗೆ ಹೇಳಾರ ಏನಾದರೂ ಆಗು ಮೊದಲು ಮಾನವನಾಗುವಂತ ಯಾರಿಗ ಹೇಳಾರನ್ ಎಲ್ಲ ಶಾಲೆ ಕಾಲೇಜು ವಿಶ್ವವಿದ್ಯಾಲಯಗಳಲ್ಲಿ ಏನ್ ಕಳಿಸ್ಯಾರಂದ್ರೆ ಏನಾದರೂ ಆಗು ಮೊದಲು ಮಾನವನಾಗು ಮೊದಲು ಹುಲಿಯಾಗು ನೀ ಏನಾದರೂ ಆಗು ಮೊದಲು ಹುಲಿಯಾಗು ಅಂತ ಯಾವ್ದಾರ ಹುಲಿ ಹೇಳಾರ ನೀ ಏನಾದರೂ ಆಗು ಮೊದಲು ಆಕಳಾಗುವಂತ ಯಾರಿಗರ ಹೇಳ್ಯಾರ ನೀ ಏನಾದರೂ ಆಗು ಮೊದಲು ಎಮ್ಎ ಆಗುವಂತ ಯಾರಿಗರ ಹೇಳ ಏನಾದರೂ ಆಗು ಮೊದಲು ಅಂತ ಇವ್ನಿಗೆ ಯಾಕೆ ಕಲಸ ಹೇಳ ಯಾವನೊಬ್ಬ ಪುಸ್ತಕ ಬರೆದನಂತ ಏನಾದರೂ ಆಗು ಮೊದಲು ಮಾನವನಾಗುವ ಪುಸ್ತಕ ಬರೆದಿದ್ದ ಒಟ್ಟ ಅದು ಮಾರಾಟನೇ ಆಗ್ಲಿಲ್ಲ ಅದ್ರಾಗ ಒಂದು ಅಕ್ಷರ ತಪ್ಪಾಗಿತ್ತ ಏನಾದರೂ ಆಗು ಮೊದಲು ಮಾನವನಾಗುವ ಅನ್ನೋದು ಬಿಟ್ಟು ಏನಾದರೂ ಆಗು ಮೊದಲು ಮಾವನಾಗುವಂತ ಬರೆದ್ಬಿಟ್ಟಿದ್ದವ ಏನಾದರೂ ಆಗು ಮೊದಲು ಮಾನವನಾಗುವಂತ ಯಾವುದಕ್ಕೂ ಹೇಳಿಲ್ಲ ಪಶು ಪಕ್ಷಿಗಳಿಗೆ ನೀವು ಪಕ್ಷಿ ಆಗು ಹಕ್ಕಿ ಆಗು ಮಾನವನಾಗುವಂತ ಇವನಿಗೆ ಯಾಕ ಕಲಸಿದ್ರು ಅಂದ್ರ ಇವ ಮನುಷ್ಯ ಕಂಡಂಗೆ ಕಾಣ್ತಾನ ಆದ್ರ ಮನುಷ್ಯರಂಗಿಲ್ಲ ಅಷ್ಟೇ ಕೆಲವೊಮ್ಮ ಶಾಸ್ತ್ರಗಳೆಂಬಿಕೆ ಕೆಲವೊಮ್ಮ ಮಾಳ್ಪವರಿಂದ ಕಂಡು ಕೆಲವು ಮಾಡವ್ರ ನೋಡಿ ಕಲಿಬೇಕಲ್ಲ ಎಲ್ಲಾನು ನಾನೇ ಮಾಡ್ತೀನಿ ಅಂದ್ರೆ ಹೆಂಗಾಗ್ತೈತಿ ಈಗ ಒಬ್ಬ ರೈತ ಇರ್ತಾನ ಹೊಲ ಬಿತ್ತಿರ್ತಾನ ಅವ್ರ ಅಪ್ಪ ಬಿತ್ತದ ನೋಡಿ ಮಗ ಕಲಿತಾನ ಗಡಿಗೆ ಮಾಡೋದು ಮಾಡೋರು ನೋಡಿ ಗಡಿಗೆ ಮಾಡೋದು ಕಲಿತಾನ ಎಲ್ಲಾನು ಓದಿ ತಿಳ್ಕೊಬೇಕಂದ್ರೆ ಆಗ್ತೈತೆ ಈ ಪಾದರಕ್ಷ ಹೊಲೆಯವರು ಇರ್ತಾರ ಅಪ್ಪ ಹೊಲಿತಿದ್ನಂದ್ರ ಮಗ ಹೊಲಿಯೋದು ಕಲಿತಾನ ಎಲ್ಲದೂ ಓದಿ ತಿಳ್ಕೊಂತೀವಂತಿಲ್ಲ ಕೆಲವೊಂದು ಮಾಡುವುದನ್ನ ನೋಡಿ ಕಲಿಬೇಕಾಗ್ತದೆ ಕೆಲವು ಮಾಳ್ಪವರಿಂದ ಕಾಣ್ ಈಗ ಅಡಿಗೆ ಮಾಡೋದಿರ್ತೈತೆ ತಾಯಿ ನೀವೆಲ್ಲವೂ ಪುಸ್ತಕ ಓದಿನ ಕಲಿಯಕಾಗತ್ತ ತಾಯಿ ಮಾಡಿದ್ದು ನೋಡಿ ಕಲಿಬೇಕಾಗ್ತದೆ ಅದು ಹುಡುಗಿ ಬಹಳ ಓದಿತ್ತದು ಅದಕ್ಕೆ ಕಾತ್ ಅದಕ್ಕೆ ಅಡ್ಗೆ ಮಾಡಕ್ ಕಲ್ತಿದ್ದಿಲ್ಲ ಅದು ಹೇಳದ್ಲಂತೀಗ ನೋಡೋವ್ ಚಪಾತಿ ಮಾಡು ನಾ ಗುಡಿಗೆ ಹೋಗಿ ಬರ್ತೀನಿ ಅಂತ ಅವ್ರ ಹತ್ತಿ ಗುಡಿಗೆ ಹೋದ್ಲು ಗುಡಿಗೆ ಹೋಗಿ ಬರಂದ್ಲು ಬರದ್ರೊಳಗ ಈಕಿ ಹಿಟ್ಟ ನಾದಿ ಆ ಹಿಟ್ಟಿನ ಪುಟ್ಟಿ ದೇವ್ರ ಕೊಲೆಗೆ ಇಟ್ಟು ಅದ್ರ ಮೇಲೆ ಒಂದು ಗಂಟಿ ಇಟ್ಟಿದ್ಲು ಅವ್ರ ಹತ್ತಿ ಬಂದು ಇದೇನ್ ಬೇ ಬೇನ್ ಚಪಾತಿ ಮಾಡಕತ್ತಿನ ಹತ್ತಿ ಅಲ್ಲಿ ಇಲ್ಯಾಕ್ ಹಿಂಗೆ ಹಿಟ್ಟೆಲ್ಲ ನಾದಿ ಪೂಜಾದ ಕೋಲಾಗ ಇಟ್ಟು ಗಂಟಿ ಇಟ್ಟಿಲ್ಲ ಅದರ ಅದ್ರ ಮೇಲೆ ಇಲ್ಲ ಪುಸ್ತಕದಾಗ ಬರ್ದಾರ ಚಪಾತಿ ಹೆಂಗ್ ಮಾಡ್ಬೇಕಂದ್ರೆ ಹಿಟ್ಟು ನಾದಿದ ಮೇಲೆ ಒಂದು ಗಂಟೆ ಇಡಬೇಕಂತ ಬರದಾರ ಅದಕ್ಕೆ ಗಂಟೆ ಇಟ್ಟಿನದ ಹಿಂಗ ಪುಸ್ತಕ ನೋಡಿನೇ ಎಲ್ಲಾ ಜ್ಞಾನ ಬರ್ತೈತೆ ಅನ್ನೋ ತಾಯಿ ಕಲಿಸಬೇಕಾಗ್ತೈತೆ ಅಡಿಗೆ ಮಾಡಿ ಕೆಲವೊಮ್ಮೆ ಕಂಡು ಕೆಲವೊಮ್ಮ ಸುಜ್ಞಾನದಿಂ ನೋಡುತ್ತ ಕೆಲವು ಬರೇ ಹಾಗೆ ಬರುವುದಿಲ್ಲ ಕೆಲವು ಜ್ಞಾನದಿಂದ ನೋಡ್ಬೇಕಾಗ್ತೈತಿ ಈಗ ದೊಡ್ಡವರು ಮಾಡ್ಯಾರ ಅಂತ ತಿಳ್ಕೊಂಡು ನಾವು ಮಾಡುವುದಲ್ಲ ದೊಡ್ಡವ್ರ ಮಕ್ಕಳು ಆಡ್ತಾರಂತ ತಿಳ್ಕೊಂಡು ನಾವು ಆಡಬಾರದು ದೊಡ್ಡವ್ರ ಮಕ್ಕಳು ರಾತ್ರಿ ಹನ್ನೆರಡಕ್ ಬರ್ತಾರಂತ ತಿಳ್ಕೊಂಡು ಇವರು ಹನ್ನೆರಡಕ್ಕೆ ಬರು ಅವ್ರು ದೊಡ್ಡವ್ರ ಮಕ್ಳು ನಡೀತೈತ್ ಅವ್ರದಷ್ಟ ಸೊಳ್ಳಿ ಅಂತ ಸೊಳ್ಳಿ ಆರು ಗಂಟೆಗೆ ಮನಿ ಸೇರ್ತೈತಿ ನೀ ಹನ್ನೆರಡು ಗಂಟೆಗೆ ಬಂದ್ರೆ ಹೆಂಗ ಕಲಿಬೇಕಲ್ಲ ಎಲ್ಲರೂ ಅವ್ರು ಮಾಡ್ಯಾರಂತ ನೀ ಮಾಡಬೇಡ ಕೆಲವು ಜ್ಞಾನದಿಂದ ನೋಡಬೇಕು ತಾಯಿ ಇದಾರೆ ನನ್ನ ಬಹಳ ಅನುಭವದೊಳಗೆ ಏನು ಅಂದ್ರೆ ಯಜಮಾನಗ್ ಬಹಳ ಕಿಟಿ ಕಿಟಿ ಕೊಡ್ತಿರ್ತಾರೆ ಮನಿ ಕಟ್ಟಿಸ್ಬೇಕು ನಮಗೊಂದು ಮನಿ ಆಗಿಲ್ಲ ನಮಗೊಂದು ಮನಿ ಆಗಿಲ್ಲ ಅಲ್ಲ ನೋಡ್ಬೇಕಲ್ಲ ಎಷ್ಟ್ ಸಾಲ ಐತಿ ಎಷ್ಟ್ ಸಾಲ ಮಾಡಬೇಕು ಎಷ್ಟ್ ಸಾಲ ಮಾಡಿದ್ರೆ ನಮ್ ಮನಿ ಮುಗಿತೈತಿ ಅನ್ನೋದು ಗೊತ್ತಿರ್ಬೇಕು ನಮ್ಗೆ ಬಹಳ ಸಾಲ ಮಾಡಿ ಮನಿ ಕಟ್ಟಿಸ್ತೀವಿ ಸಾಲ ತೀರ್ಸಕ್ ಇದ್ದ ಮನಿ ಮತ್ತ ಮಾರ್ತಿವಿ ಮನಿ ಹೋಗ್ತೈತಿ ಸಾಲ ಉಳ್ದಿರ್ತೈತಿ ನಮಗ ಸುಜ್ಞಾನದಿಂದ ನೋಡ್ಬೇಕಷ್ಟೇ ಎಷ್ಟ್ ಸಾಲ ಮಾಡಿದ್ರೆ ನಮ್ ಮನೆ ನಡೀತೈತಿ ಈಗ ಒಂದು ಶಬ್ದ ಬಳಸುದಿಲ್ಲ ನೀವು ಆ ಹುಡುಗಿ ಕಾಲ್ಗುಣ ಚೊಲೋತಿ ಅದರಿಂದ ಮನಿ ಎತ್ತು ಅಂತ ಕಾಲ್ಗುಣ ಅಂದ್ರೆ ಏನು ಕಾಲುಗುಣ ಅಂದ್ರೆ ಕಾಲಾಗಿರುದಿಲ್ಲ ಕಾಲ್ಗುಣ ಅಂದ್ರೆ ನಮ್ಮ ಯಜಮಾನಿಗೆ ಎಷ್ಟು ಸಂಬಳ ಐತಿ ಎಷ್ಟು ದುಡಿತಾನ ಎಷ್ಟು ಸಾಲ ಮಾಡಿಸಬೇಕು ಎಷ್ಟು ಸಾಲ ಮಾಡಿದ್ರೆ ನಾವು ತೀರಿಸ್ತೇವಿ ನಮ್ಮ ಮಕ್ಕಳ ಸಾಲಿಗೆ ಎಷ್ಟು ಇಡಬೇಕು ಈಗ ಕಾಲಕ್ಕೆ ತಕ್ಕಂಗೆ ಕಾಲವನ್ನು ನೋಡಿ ಬದುಕೋ ಗುಣಕ್ಕೆ ಕಾಲ್ಗುಣ ಅಂತಾರೆ ಹೊರತು ಕಾಲಾಗಿರುವುದಿಲ್ಲ ಹಿಂಗಿದ್ದವ್ರ ಮನಿ ಹೇಳತ್ತವ ಅಷ್ಟ ಅದಕ್ಕೆ ಕೆಲವಂ ಸುಜ್ಞಾನದಿಂದ ನೋಡುತ್ತೆ ಕೆಲವಂ ಸಜ್ಜನ ಸಂಘದಿಂದ ಅರಿಯಲ್ ಕೆಲವಿಷ್ಟು ಸಜ್ಜನರ ಸಂಘದಿಂದ ಅರಿಯುವುದು ಯಾರು ಸಜ್ಜನರು ಅಂದ್ರೆ ಯಾರ ಹತ್ತರ ಕುಂತರ ಸಮಾಧಾನ ಆಗ್ತೈತಿ ಅವರ ಸಜ್ಜನರಷ್ಟೆ ಯಾರ ಹತ್ತರು ಹೋಗಿ ನಾವು ಕೊಡೋದ್ರಿಂದ ನಮ್ಮ ಮನದ ತಾಪ ಕಡಿಮೆ ಆಗ್ತೈತೆ ಅಲ್ಲ ಅವರಿಗೆ ಸಜ್ಜನರನ್ನಬೇಕು ಸಜ್ಜನರ ಸಂಘದಿಂದ ಕೆಲವಿಷ್ಟು ಅರಿಯುವುದು ಇದ್ಲಿ ಇತ್ತಂತೆ ಇದ್ಲಿ ಇದ್ಲಿ ಬೆಂಕಿಗೆ ಕೇಳತ್ತಂತೆ ನಾನು ನಿನ್ನಂಗ ಕೆಂಪಗಾಗಬೇಕಲ್ಲ ಏನು ಮಾಡಬೇಕು ಅವಾಗ ಅದು ಬೆಂಕಿ ಏನು ಮಾಡೋದು ಬೇಡ ಸುಮ್ಮ ನನ್ನ ಜೊತೆ ಇರು ಕೆಂಪಗಾಕೇನೆ ಅಷ್ಟ ಏನು ಮಾಡೋದು ಒಂದು ಇತ್ತು ಒಂದು ಬಿದಿರ ಬಿದಿರ ಕಟ್ಗಿ ಆಯೋನ ಕೈಯಾಗಿ ಸಿಕ್ಕಿತು ಅಂದ್ರ ಸುಟ್ಟು ಬೂದಿ ಆಗ್ತೈತಿ ಅದೇ ಕೊಳನ್ ಮಾಡವನ್ ಕೈಯಾಗಿ ಸಿಕ್ತು ಅಂದ್ರೆ ಅದೇ ಬಿದಿರು ಕೃಷ್ಣನ ಕೈ ಸೇರ್ತೈತಿ ಅಲ್ಲ ಯಾರ ಸಂಘ ಮಾಡ್ತೀವಿ ಅನ್ನೋದ್ರ ಮೇಲೆ ಜೀವನದ ಬೆಲೆ ಇರುತ್ತೆ ಈಗೊಂದು ಹಾವು ಇರ್ತೈತಿ ಒಂದು ಹಾವ ಇರ್ತೈತಿ ಹಾವ ನಿಮ್ ಮನೆಯಾಗ ಬಂದ್ರೆ ಹೊಡಿತೀರಿ ನೀವ್ ಹೊಡಿರಿ ಹೊಡಿರ್ ಬಡಗಿ ತೊಗೊಂಬರ್ರಿ ಅನ್ನೋದಿಲ್ಲ ಮನೆಯಾಗ ಹೆಣ್ಮಕ್ಳು ಅಂತಿರ್ತಾರ ಅವ್ರು ಗಂಡ್ಮಕ್ಳಿಗೆ ಈಗ ಹಾವು ಬಂತ ನೋಡ್ರಿ ಯಾರ ಹೊರಗ್ ಗಂಡಮಕ್ಳಿದ್ರ ಕರೀರಿ ಅಂತಿರ್ತಾರ ಅವ್ರು ಅಂದ್ರೆ ಇವ್ರ ಇದು ಗಣಮಗನ ಅಲ್ಲ ಹಾವು ಬಂದೈತಿ ಯಾರ ಗಂಡಮಕ್ಳಿದ್ರ ಕರಿ ಅಂದ್ರ ಹಾವು ನಮ್ ಮನೆಯಾಗ ಬಂದ್ರ ಹಾವು ಹೊಡಿತೀವಿ ಅದೇ ಹಾವು ಒಂದು ಈಶ್ವರನ ಗುಡಿಯಾಗಿ ಹೋಗಿ ಈಶ್ವರನ ಸುತ್ತಕೊಂಡು ಕುಂತು ಅಂದ್ರ ಕೈ ಮುಗಿತೀವಿ ಒಬ್ಬನ ಒಂದಾ ಸಿಕ್ಕಾಗ ಹೊಡೆದಿವಿ ಈಶ್ವರನ ಹತ್ರ ಹೋಗಿ ಕುಂತ ಕೈ ಮುಗಿದಿವಿ ಅಂದ್ರೆ ನಾವು ದೊಡ್ಡವರ ಸಂಘ ಮಾಡಿದ್ರೆ ನಮಗ್ ಕೈ ಮುಗಿತಾರ ಒಬ್ಬನ ದುಷ್ಟರ ಸಂಘ ಮಾಡಿದ್ರೆ ಬಡಿತಾರ ಅನ್ನೋದು ಗೊತ್ತಿರಬೇಕು ನಮ್ಗೆ ಒಳ್ಳೆಯವರ ಸಂಘ ಅದು ಬಹಳ ಮುಖ್ಯ ಸುಮ್ಮನ ಕೂಡುದು ಸುಮ್ಮನ ಕೂಡುದು ಸಂತರ ಸಂಘ ಸುಮ್ಮನ ಕೂಡುದು ಅಷ್ಟೇ ಅವರ ಈಗ ನೀವೆಲ್ಲ ಕುಂತಿರಿಲ್ಲ ಸುಮ್ಮ ಕುಂದಿರುವುದಷ್ಟೆ ಒಮ್ಮೆ ಒಂದು ಘಟನಾ ನಡೀತು ಬುದ್ಧನ ಕಾಲಕ್ ಆಮ್ರಪಾಲಿ ಅಂತ ಹೇಳಿ ಒಬ್ಬ ವೇಷ್ಯ ಇದ್ಲು ವೇಷ್ಯ ನರ್ತಕಿ ಆಕೆ ಬುದ್ಧನ ಹತ್ರ ಬರ್ತಾಳ ಬುದ್ಧನ ಹತ್ರ ಬಂದು ಬುದ್ಧನಿಗೆ ಕೇಳತ್ತಾಳ ಬುದ್ಧ ನಾನೊಬ್ಬ ವೇಷ್ಯ ಒಂದು ಸಾವಿರಾರು ಯುವಕರ ಮನಸ್ಸುಗಳನ್ನು ಕೆಡಿಸಿದ್ದೇನೆ ಒಂದು ಸಾವಿರಾರು ಮನೆಯ ದೀಪಗಳು ಮುತ್ತೈದಿತನ ನನ್ನಿಂದಾರೆ ಅವ ಒಂದು ಸಾವಿರಾರು ಮನೆಯ ಸಂಪತ್ತನ್ನು ದೋಚಿದ ಪಾಪಿ ನಾನು ಇಂದು ನನಗ ಅನ್ಸಾಕತ್ತೈತಿ ಪವಿತ್ರ ಆಗಬೇಕಂತ ಅನ್ಸಾಕತ್ತೈತಿ ಪವಿತ್ರ ಆಗಬೇಕಾದ್ರೆ ಏನು ಮಾಡೋದು ಬುದ್ಧ ಅಂತನ ಏನೋ ಮಾಡೋದು ಬೇಡ ಇಲ್ಲಿ ಸಾಯಂಕಾಲ ಸ್ವಲ್ಪ ಸತ್ಸಂಗ ನಡೀತೈತಿ ಅಲ್ಲ ಸುಮ್ಮ ಕೂಡಿಲ್ಲ ಬಂದು ನೀ ಏನೋ ಮಾಡೋದು ಬೇಡ ಸುಮ್ಮ ಕುಂದ್ರಿಲ್ಲ ಬುದ್ಧ ಅಂತನ ಅಲ್ಲ ಆ ನರ್ತಕಿ ಆಮ್ರಪಾಲಿ ಅಂತಳ ನಾ ಹೇಳಿದ್ರೆ ಕೇಳ್ತಾನೆ ನಿನಗ ನಾನು ಒಂದು ಸಾವಿರಾರು ಮನೆಗಳ ದೀಪಗಳನ್ನ ಆರಿಸಿದಾಕೆ ಸಾವಿರಾರು ಯುವಕರ ಮನಸ್ಸುಗಳನ್ನು ಕೆಡಿಸಿದಾಕೆ ಅಷ್ಟು ಪಾಪಿ ಇದೀನಿ ನಾನು ಅಂತ ಪಾಪಿ ನಾನು ಬಂದು ಸುಮ್ಮನ ಕುಂತರ ಪಾಪ ಹೋಗ್ತೈತೆ ಅಂತ ಅಲ್ಲ ಸುಮ್ಮನ ಸತ್ಸಂಗದೊಳಗ್ ಕುಂತರ ಹೆಂಗ ಪಾಪ ಹೋಗ್ತೈತಿ ಹೇಳಿ ಅವಾಗ ಬುದ್ಧ ಅಂತ ನೋಡು ಇಲ್ಲೊಂದು ಸರೋವರ ಐತಿ ಒಂದು ಕೆರೆ ಐತಿ ಆ ಕೆರೆಯ ನೀರೆಲ್ಲ ಗೊಡಗೈತದ ಆ ನೀರಿನ ಗೊಡಗ ಹೋಗಬೇಕಾಗಿತ್ತು ಅಂದ್ರ ನೀ ಏನಾರ ಮಾಡಾಕ್ ಹೋದ್ರೆ ಮತ್ತಿಷ್ಟು ಬಡದಾಗ್ತೈತದ ನೀರು ರಾಡಿ ಆಗೈತಲ್ಲ ತಿಳಿ ಮಾಡಾಕ್ ಏನು ಮಾಡಬೇಕಂದ್ರೆ ನೀ ಏನಾರ ಮಾಡಾಕ್ ಹೋದ್ರೆ ಕೆರಿ ನೀರು ತಿಳಿ ಆಗೋದಿಲ್ಲ ಆ ಕೆರಿ ಸರೋವರದ ಮುಂದ್ರ ಸುಮ್ಮ ಕುಳಿತರ ಸಾಕು ನೀರು ಆಗ್ತೈತಿ ಹೆಂಗ ಸರೋವರದ ಮುಂದ ಕುಂತರ ಸರೋವರದ ನೀರು ತಿಳಿ ಆಗ್ತೈತಿ ಸತ್ಸಂಗದೊಳಗೆ ಸುಮ್ಮನ ಕುಂತರ ಮನಸ್ಸು ತಿಳಿಯಾಕ್ತೈತಿ ಸುಮ್ಮ ಕೂಡುದು ಕಲಿಯುವುದು ಮನುಷ್ಯ ಸುಮ್ಮ ಕುಂದರು ನೀವು ಅನ್ನೋದಲ್ಲ ಹಳ್ಳಿ ಭಾಷೆ ಒಳಗೆ ಏನಂದ್ರಿ ಮಕ್ಕಳು ಬಹಳ ಗದ್ಲ ಸುಮ್ಮ ಕೂಡು ದೇವರು ಕುಂತಂಗ ಅನ್ನೋದಲ್ಲ ಸುಮ್ಮ ಕೂಡು ದೇವರು ಕುಂತಂಗ ಅಂದ್ರ ಯಾರು ಸುಮ್ಮ ಕೂಡ್ತಾರ ಅವರು ಅಷ್ಟ ಅದಕ್ಕೆ ಸತ್ಸಂಗದೊಳಗು ಸುಮ್ಮನ ಕೂಡುವುದಷ್ಟೆ ಬಸವಣ್ಣ ಒಂದು ಸುಂದರ ಉಪಮೆ ಕೊಡ್ತಾನೆ ಕುದುರ ನೇಸ ತೊಳೆದಡೆಯು ಕೆಸರು ಮಾಬೋದೆ ಎನ್ನ ಕಾಯದ ಅವಗಣಂಗ್ ಅವಗಣಂಗ ಅವಗುಣಗಳ ಕಳೆದು ಕೃಪೆ ಮಾಡಯ್ಯ ಕಂಬಳಿಯಲ್ಲಿ ಕಣಕವನಾದಿದಂತೆ ಕಾಣಿರೇ ಎನ್ನ ಮನ ಕೂಡಲ ಸಂಗಮ ದೇವ ನಿಮಗೆ ಶರಣೆಂದು ಸುದ್ದನಾದನಯ್ಯ ಈ ಮನಸ್ಸೇನೈತಲ್ಲ ಎಷ್ಟು ಪ್ರವಚನ ಕೇಳಿವ್ರಿ ಎಷ್ಟು ಧ್ಯಾನ ಮಾಡಿವ್ರಿ ಎಲ್ಲಾ ಮಾಡಿವ್ರಿ ಆದ್ರೂ ಹೋಗ್ತೈತಲ್ಲ ಇದು ಅಂದ್ರೆ ಹೋಗುದಾದ್ರ ಗುಣಧರ್ಮದು ಇದು ಹೆಂಗ ಅಂದ್ರ ಕೆಸರಿನ ಗಾಡಿ ಮಣ್ಣಿನ ಗ್ವಾಡಿ ಇರ್ತೈತಿಲ್ಲ ಬಸವಣ್ಣ ಇಷ್ಟು ಸುಂದರ ಉಪಮೆ ಕೊಡ್ತಾನ ಮನಸ್ಸು ಹೆಂಗಂದ್ರ ಮಣ್ಣಿನ ಗಾಡಿ ಅಂತ ನಾವೇನಂತೀವಿ ಎಷ್ಟು ತೊಳಿತೀವ್ರಿ ಕೆಸರ ಹೋಗುವಲ್ದಂದ್ರ ಅದು ಇರೋದ ಮಣ್ಣಿನ ಗಾಡಿ ಐತಿ ತೊಳೆದಷ್ಟು ಕೆಸರ ಬರೋದಾಗ ಹಂಗ ಮನುಷ್ಯನ ಮನಸ್ಸು ಅಂದ್ರೆ ಒಂದು ಕೆಸರಿನ ಇದ್ದಂಗ ಅಷ್ಟೇ ಇದು ಬರುದ ಇದಕ್ಕೊಂದೇ ಉಪಾಯ ಅಂದ್ರ ಕೂಡಲ ಸಂಗನಿಗೆ ಶರಣೆನ್ನುವುದು ಕೂಡಲ ಸಂಗನ ಸಂಗಮ ದೇವನಿಗೆ ಶರಣಂದವರಿಗೆ ಶರಣೆನ್ನುವುದಷ್ಟೇ ಅಂಥ ಶರಣರ ಸತ್ಸಂಗದಲ್ಲಿ ಸುಮ್ಮನೆ ಕೂಡುವುದೈತಲ್ಲ ಅದು ಜ್ಞಾನ ಏನೂ ಕಲಿಬೇಕಾಗಿಲ್ಲ ಎಷ್ಟೇ ಪಾಪಗಳಿರಲಿ ನಮ್ಮ ಎಷ್ಟೇ ದೋಷಗಳಿರಲಿ ದುರ್ನಡತೆಗಳಿರಲಿ ಮೊದಲು ಕಲಿಯುವುದೇನು ಅಂದ್ರ ಸುಮ್ಮ ಕೂಡ ವ್ಯಕ್ತಿ ಒಂದು ಶಕ್ತಿಯಾಗಿ ಬೆಳಿಬೇಕಾದ್ರೆ ಸದ್ವಿಚಾರ ಸತ್ಸಂಗ ಇದು ಬಹಳ ಮುಖ್ಯ ಒಬ್ಬ ವ್ಯಕ್ತಿ ಒಂದು ಶಕ್ತಿಯಾಗಿ ಬೆಳೆದು ನಿಲ್ಲಬೇಕು ಸುಮ್ಮನೆ ರೇಷನ್ ಕಾರ್ಡ್ಗೆ ಮೂಲಾಗಿ ಹುಟ್ಟಬಾರದು ಒಬ್ಬ ವ್ಯಕ್ತಿ ಒಂದು ಶಕ್ತಿಯಾಗಿ ಬೆಳೀಬೇಕಾದ್ರಿಗೆ ಸದ್ವಿಚಾರ ಸತ್ಸಂಗ ಬರ್ಬೇಕು ನನಗೆ ಯಾರು ಒಂದು ದಿವಸ ಅಪಮಾನ ಮಾಡ್ಯಾರ ನಿಂದೆ ಮಾಡ್ಯಾರ ಚುಚ್ಚು ಮಾತುಗಳನ್ನಾಡಿ ಗೆಟೌಟ್ ಅಂದಾರ ಅವರ ಒಂದು ದಿವ್ಸ ನನ್ನ ಕಟ್ಔಟ್ ನಿಂದ್ರಿಸಿ ನನಗೆ ಕರೆದು ಕುಡಿಸಬೇಕು ಹಾಗಾಗಬೇಕಲ್ಲ ಮನುಷ್ಯ ಅದು ಒಬ್ಬ ವ್ಯಕ್ತಿ ಶಕ್ತಿಯಾಗಿ ಬೆಳೆಯುವ ಕಲ ಇದು ಎಲ್ಲಿ ಸಿಗತೈತಿ ಅಂದ್ರೆ ಸತ್ಸಂಗದಲ್ಲಿ ಸುಮ್ಮನ ಕೂಡುದಷ್ಟು ಇದು ಸತ್ಸಂಗದ ಫಲ